ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri ನ್ಯೂಸ್ಗೆ ಸ್ವಾಗತ. ನಾನು AB Mundargi. Bagalkot ಜಿಲ್ಲೆಯ ಲೋಕಾಪುರ್ ಆಟೋ ಚಾಲಕರ ಸಂಘಟನೆ ಹಮ್ಮಿಕೊಂಡಿರುವ ಕರ್ನಾಟಕ ರಾಜ್ಯೋತ್ಸವ ನಿಮಿತ್ತ ಕನ್ನಡ ಹಬ್ಬ ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗುಂಡು ಸುನ್ಗಾರ್, ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಹಾಗೂ ಮೌಲಾ ಸಾಬ್ ಕರಾಚಿ, ಸೈಯದ್ ಬೇವೂರ್, ಗಣೇಶ್ ನಲಪಾಂಡೆ, ಸಂಜೀವ್ ಕುಮಾರ್ ಪಾಟೀಲ್, ನಾಗು ಭಜಂತ್ರಿ, ಲಕ್ಷ್ಮಣ್ ಕರಡಿಗುಡ್ಡ, ವಿಠಲ್ ಕಂಬಾರ್, ಕಿರಣ್ ಹೂಗಾರ್, ನಿಂಗಪ್ಪ ಹೂಗಾರ್, ಕೃಷ್ಣ ಹೂಗಾರ್ ಪಾಲ್ಗೊಂಡಿದ್ದರು. Ditta Guri news, Bagalkot.
ಸಮಸ್ತ ಕರ್ನಾಟಕ ರಾಜ್ಯದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಲೋಕಾಪುರದಲ್ಲಿ ನಮ್ಮ ಟಮ್ ಟಮ್ ಚಾಲಕರ ಸಂಘದಿಂದ ರಾಜ್ಯೋತ್ಸವ ಆಚರಣೆ ಅತಿ ವಿಜೃಂಭಣೆಯಿಂದ ಮಾಡ್ತಾರೆ. ಹಾಗೆ ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವ ಬಗ್ಗೆ ಎಲ್ಲರೂ ತಮ್ಮ ಕನ್ನಡ ಭಾಷೆಯಲ್ಲಿ.
ರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮಾ ಮಗ ಮಗ ಸ. ಸ ಸ ಸ ಗ ಗ ಗ ಮ ಮ ಮ ಗ ಮ ಧ ನಿ ಸ. ಕದಂಬಾದಿ ಸಂಪೂಜಿತ ಚರಣೆ ಗಂಗಾರಾಧಿತ ಪದನಖ ಸರಣೆ, ಕದಂಬಾದಿ ಸಂಪೂಜಿತ ಚರಣೆ ಗಂಗಾರಾಧಿತ ಪದನಖ ಸರಣೆ, ಚಲುಕ್ಯರುತ್ತಮ ಕಾಂತಿ ಕಿರಣೆ ರಾಷ್ಟ್ರಕೂಟಮಣಿ ಕಂಠಾಭರಣೆ, ಚಾಲುಕ್ಯಾಂಶುಕ ಶೋಭಾವರಣೆ, ಚಾಲುಕ್ಯಾಂಶುಕ ಶೋಭಾವರಣೆ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ.
ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ. ಯಾದವ ಮಣಿ ಕಂಕಣಾಂಶು ಸುಂದರಿ ಬಲ್ಲಾಳರ ಭುಜಭೂಷಣ ಬಂಧುರಿ. ವಿಜಯನಗರ ಮಂಗಲ ಮಣಿ ಕಂದರಿ ಮೈಸೂರೊಡೆಯರ ಸುಕೀರ್ತಿ ಮಂದಿರಿ. ಮಾಂಡಲಿಕಾವನ ಭಾರ ದುರಂದರೆ, ಮಾಂಡಲಿಕಾವನ ಭಾರ ದುರಂದರೆ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ. ಗಸನಿ ಸಗ ಸನಿ ಧನಿ ಮಾ ಮಗ ಮಗ ಸ. ಸ ಸ ಸ ಗ ಗ ಗ ಮ ಮ ಮ ಗ ಮ ಧನಿ ಸ. ಮತ ಸುಸ್ಥಾಪಕ ಸ್ಥಾಪಿತ ಪಾಣೆ ಶಿಲ್ಪಕಲಾ ಮಂಟಪ ಸುಸ್ಥಾನೆ. ಮತ ಸುಸ್ಥಾಪಕ ಸ್ಥಾಪಿತ.